Welcome to Anjanayogesh YouTube channel. ನಾನು ಅಂಜನಾ. ಇವತ್ತು ನಮ್ಮ ಮನೇಲಿ ಟೀ ಹೇಗೆ ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಅರ್ಧ ಲೋಟದಷ್ಟು ನೀರು, 2 ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ ಮತ್ತು 2 ಸ್ಪೂನ್ ಟೀ ಪುಡಿ ಹಾಕ್ಕೊತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಹೈ ಇಟ್ಕೊಂಡಿದ್ದೀನಿ. ಮತ್ತು 1 ಇಂಚಷ್ಟು ಶುಂಠಿ, 2ರಿಂದ 3 ಕಾಳು ಏಲಕ್ಕಿನ ಜಜ್ಜಿಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಫ್ಲೇವರೆಲ್ಲ ಹೊರ ಬರಬೇಕು, ಅಲ್ಲಿವರೆಗೂ ಅದನ್ನು ಮರಳಿಸ್ಬೇಕು. ಕಾಫಿ ಲೋಟದಲ್ಲಿ 2 ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. ಅದು ಕಾದಿ ಉಪ್ಪು ಬರೋವರೆಗೂ ಅದನ್ನು ಮರಳಿಸ್ಬೇಕು. ಆಮೇಲೆ ಒಂದು ಲೋಟಕ್ಕೆ ಅದನ್ನು ಸೋಸ್ಕೊಂಡು ಸರ್ವಿಂಗ್ ಕಪ್ಪಿಗೆ ಸರ್ವ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಟೀ ರೆಡಿ ಆಗುತ್ತೆ. Thank you for watching. Thank you.